ಅರಕೆರೆ ಊರಾಗ ಆಳ್ವಿಕೆ ಮಾಡಿದಿ ಎಷ್ಟೋ ದಿವಸ ಹಿಂಗ. ರಥದ ಮನೆಯ ಕರಬಾರು ಮಾಡವ ಬಿಟ್ಟ ಹೊಂಟ ಹೇಗ? ಕರುಳಿನ ಕುಡಿಯಾಗಿ ಬೆಳೆದಿದೆ ಮಗುವಾಗಿ, ಕರುಳಿನ ಕುಡಿಯಾಗಿ ಬೆಳೆದಿದೆ ಮಗುವಾಗಿ, ಕರುಳಿನ ಕುಡಿಯಾಗಿ ಬೆಳೆದಿದೆ ಮಗುವಾಗಿ ನನ್ನ ಒಡಲಾಗ. ನಿನ್ನಂತ ಮಗ ಎಲ್ಲಿ ಹುಡುಕಲಿ ಸಿಗುವುದಿಲ್ಲ ಎಂದೀಗ. ನಿನ್ನಂತ ಮಗ ಎಲ್ಲಿ ಹುಡುಕಲಿ ಸಿಗುವುದಿಲ್ಲ ಎಂದೀಗ. ಯಾರಿಗೆ ತಿಳಿಲ್ಲ ಹಣೆ ಬರಬೇಗ ನಡಿಬೇಕು ಯಾರ ಬಲ್ಲಂಗ. ಯಾರಿಗೆ ತಿಳಿಲ್ಲ ಹಣೆ ಬರಬೇಗ ನಡಿಬೇಕು ಯಾರ ಬಲ್ಲಂಗ. ಬಹಳ ದಿವಸದಿಂದ ಸೇವೆ ಮಾಡಿನಿ ಮುಗಟ ಗುಡದಾಗ. ತಂದಿ ಜೋಡಿ ವಾದ ಮಾಡಿದ ತನ್ನ ಪೂಜೆ ಬೇಕು ನನಗೆ. ಬಾಳ ದಿವಸದಿಂದ ಬಾಳ ದಿವಸದಿಂದ ಬಾಳ ದಿವಸದಿಂದ ಬಾಳ ದಿವಸದಿಂದ ಸೇವೆ ಮಾಡಿದಿ ಮುಂಗಟ ಗುಡದಾಗ. ತಂದಿ ಜೋಡಿ ವಾದ ಮಾಡಿದಿ ನನ್ನ ಪೂಜೆ ಬೇಕು ನನಗೆ. ನಿನ್ನಿಂದ ಜನನ ಧರ್ಮದ ಕೂನ, ನಿನ್ನಿಂದ ಜನನ ಧರ್ಮದ ಕೋನ, ನಿನ್ನಿಂದ ಜನನ ಧರ್ಮದ ಕೋನ ಉಳದಿತ್ತ ಬಲದಾಗ. ಸುತ್ತ ನಡಿಗೆ ಜಾಲ ಹಾಕಿ ಹೆಸರ ವಸರ ಜಗದಾಗ. ಸುತ್ತ ನಡಿಗೆ ಜಾಲ ಹಾಕಿ ಹೆಸರ ವಸರ ಜಗದಾಗ.
ಹೊಸವಾಗ್ಯದ.
ಯಾರಿಗೆ ತಿಳಿಲ್ಲ ಯಾರಿಗೆ ತಿಳಿಲ್ಲ ಹಣೆ ಬರಭೋಗ, ನಡಿಬೇಕು ಯಾರ ಬಂದಂಗ. ಓದುತ್ತ ಬಿಳಿಯನಿ ಸೋಮನ ಕನಮುತ್ತ ನಾಲ್ಕು ಮಂದಿಗ ವಿದ್ಯೆ ಬುದ್ಧಿ ಕಲಿಸಿದ ಮಾದನ ಗರಡಿಯ ಮನೆಯಾಗ. ಅವಧೂತ ಬಿಳಿಯನಿ ಸೋಮನ ಕನುಮುತ್ತ ನಾಲ್ಕು ಮಂದಿಗ ವಿದ್ಯೆ ಬುದ್ಧಿ ಕಲಿಸಿದ ಮಾದನ ಗರಡಿಯ ಮನೆಯಾಗ. ಹಲತು ಪೌಡಸಿ ಪ್ರೀತಿನ ಬೆಳೆಸಿ, ಹಲತು ಪೌಡಸಿ ಪ್ರೀತಿನ ಬೆಳೆಸಿದೆ, ಹಲತು ಪೌಡಸಿ ಪ್ರೀತಿನ ಬೆಳೆಸಿದೆ ಸತ್ಯ ಧರ್ಮರಿಗ. ತವರಿನ ಕೀರ್ತಿ ಬೆಳಗಂತ ಜ್ಯೋತಿ ಹೇಳಿ ಕವಿದಿರ ಬಸವಗ. ತವರಿನ ಕೀರ್ತಿ ಬೆಳಗಂತ ಜ್ಯೋತಿ ಹೇಳಿ ಕವಿದಿರ ಬಸವಗ. ಯಾರಿಗೆ ತಿಳಿಲ್ಲ ಯಾರಿಗೆ ತಿಳಿಲ್ಲ ಹಣೆ ಬರಭೋಗ, ನಡಿಬೇಕು ಯಾರ ಬಂದಂಗ. ತಮ್ಮ ಜಗಳ ಅಗಲುವ ಯಾರ ಬಂದಿತ ಮದನ ನಿನಗ. ಹಿಡಿಲಿಲ್ಲ ಕೋನ ಮಾಡರ ಕರುಣ ನಿನ್ನ ಜೋಡಿಗ. ಅಣ್ಣ ಜಗಳ ಆಗಲುವ ಯಾರ ಬಂದಿತ ಮದನ ನಿನಗ. ಹಿಡಿಲಿಲ್ಲ ಕೋನ ಮಾಡರ ಕರುಣ ನಿನ್ನ ಜೋಡಿಗೆ. ಮನಕೆಲ್ಲ ಸೊಗಸ ಬಿಟ್ಟ ಹೊಟ್ಟೆ ಕೋಸ, ಮನಕೆಲ್ಲ ಸೊಗಸ ಬಿಟ್ಟ ಹೊಟ್ಟೆ ಕೋಸ, ಮನಕೆಲ್ಲ ಸೊಗಸ ಬಿಟ್ಟ ಹೊಟ್ಟೆ ಕೋಸ ಹೇಳಲು ಯಾರೀಗ.
ಅಂತ ಹಿಂಗ ತಾಯಿ ಮಗ ಎಷ್ಟೋ ದಿವಸ ಉಂಡು ತಿಂದು ಉಡಿ ಒಳಗ ಬೆಳೆದೇಪ, ಹಗಲು ರಾತ್ರಿ ನಿನ್ನ ನೋಡಿ ಹೊತ್ತಗಳಿತಿದ್ದೆ ಮಾಧುಲಿಂಗ, ಇವತ್ತು ನನ್ನಗಲಿ ಹೊಂಟಲ್ಲ ಅಂತ ತಾಯಿ ಪದಮವ್ವ ಮಗನ ತೆಕ್ಕಿಗೆ ಹಾಕೊಂಡು ಅಳ್ತಾಳ.
ಹೌದು
ಬಹುತೇಕ ಒಂದು ವಿಚಾರ ಉಳಿತು. ಏನು ವಿಚಾರ ಉಳಿತಂದ್ರೆ ತಮಗೆಲ್ಲ ಗೊತ್ತಾಗ್ಬೇಕ. ಏನು ಉಳ್ದದಂದ್ರ ಆ ತಾಯಿ ಕೈಲಿ ರೊಕ್ಕ ತಗೊಳ್ಳಿ. ಯಾರು ವಿಚಾರ ಉಳಿತಂದ್ರ ಸಹಕಲಾವಿದ್ರು ಒಂದು ಮಾತು ಹೇಳಿದ್ರು, ಕೊಟ್ಟ ನಮ್ಮ ಅವ್ವ ಮೊದಲ ನಮ್ಮ ಅವನೇ ಇದ್ರು, ಅಲ್ಲಿ ನಿಮ್ಮ ಅಪ್ಪ ಇದ್ದಿಲ್ಲ ಅಂತ ನಾ ಲೇಖ ಕೊಟ್ಟ ಮಂಗಳಾರತಿ ಮಾಡ್ತೀನಿ ಅಂತ ಹೇಳ್ಯಾರಿಲ್ರಿ?
ಹೌದು.
ಹೇಳ್ಯಾರಲ್ಲ?
ನೀ ಬರೇ ಇಟ್ಟೆ ಕೊಡ್ತಿರ್ಬೇಕ, ನಾ ಎರಡೂ ತರ ನಿನ್ನ ಕೈಯಲ್ಲಿ ಲೇಖ ಕೊಡ್ತೀನ.
ಹೌದು.
ಏನ್ ಏನ್ ಲೇಖ ಬರ್ತದೇನು? ದೇವಿ ಪುರಾಣ ಲೆಕ್ಕಿಗೆ ಹೋದ್ರ ಅಲ್ಲಿ ಶಿವ ಇದ್ದಿದ್ದಿಲ್ಲ ಅಂತ ಅದು ಪ್ರೂಫ್ ಐತಿ. ಯಾಕಂದ್ರ ದೇವಿ ಪುರಾಣ ಹೋದ ಸಲ ನಾನು ಆ ಇದ್ರಾಗ ಮಾಗಣಗಿರಿ ಒಳಗೆ ಮಾಡಿದೆ. ಈ ಸಲ ಇಲ್ಲಿ ಮಾಲ ಏನಾಪುರ ಬುಕ್ ಆಗ್ಯದ ಒಂಬತ್ತು ದಿವಸ ನವರಾತ್ರಿ ಸಂಬಂಧ.
ಹೌದು ಹೌದು
ಆ ಚಿದಾನಂದ ಐದುತ್ರ ಬರೆದಿದ್ರಾಗ ಅದ್ರೊಳಗೆ ದೇವಿ ಒಬ್ಬಕಿನ ಮೊದಲು ಪ್ರಥಮದಲ್ಲಿ ಇದ್ದಳು ಅಂತ ಲೇಖ ಆಧಾರ ಅದ.
ಹೌದು.
ಮತ್ತ ಏನೋ ಒಂದು ಪುರಾಣ ಅದ.
ಯಾವಾಗ್ರಿ ಸರ್ ಅದು?
ಏನದಂದ್ರೆ ಆ ಹೇಳಿದಾಗ ಯಾವ ದೇವಿನೂ ಇದ್ದಿದ್ದಿಲ್ಲ. ಮೊದಲ ಸ್ವಯಂ ಸಿದ್ಧ ಪರಮಾತ್ಮ ಇದ್ದ.
ಹೌದು.
ಸ್ವಯಂ ಬ್ರಹ್ಮನ ಇಚ್ಛಾ ಆಯಿತು. ಇಚ್ಛಾಕ್ರಿಯ ಅದೆಲ್ಲ ತಮಗೆಲ್ಲ ಆ ಇಚ್ಛಾಕ್ರಿಯೆ ಶಕ್ತಿ ತಮಗೆಲ್ಲ ಗೊತ್ತದ. ಅವನ ಇಚ್ಛಾ ಆಯ್ತು. ಇಚ್ಛಾ ಆದ ಬಳಿಕ ಅವನ ಕಣ್ಣಾಗಿನ ಹನಿ ಮೂರ್ ಹನಿ ಬಿದ್ದು ಬಿದ್ದಾಗ ನಾಲ್ಕು ಮಂದಿ ಮಕ್ಕಳು ಹುಟ್ಟಿದ್ರು. ಯಾರ್ಯಾರು? ಮೊದಲನೇದಕ್ಕೆ ಆದಿಶಕ್ತಿ, ಎರಡನೇದಕ್ಕೆ ಆದಿ ಕಮಲ, ಮೂರನೇದವ ನಂದಿ ಬಸವಣ್ಣ, ನಾಲ್ಕನೇದವ ಆದಿ ಜಾಂಬವ.
ಹೌದು ಹೌದು ಹೌದು.
ಹಿಂಗ ನಾಲ್ಕು ಮಂದಿ ಹುಟ್ಟಿದ್ರು. ಆದಿ ಜಾಂಬವಾಗ ಏಳು ಗುಳ್ಳಿ ಅದು ಬೆನ್ನಿಗೆ ಏಳು ಗುಳ್ಳಿ ತನ್ನ ಊರಿನಿಂದ ಸೀಳಿಕೊಂಡಾಗ ಅವಾಗ ಏಳು ಜನ ಮಕ್ಕಳು ಹುಟ್ಟಿದ್ರು. ಯಾರ್ಯಾರು?
ಯಾರ್ಯಾರು?
ವಾಯುಮುನಿ, ಜ್ವಾಲಮುನಿ, ಕೀಲಮುನಿ, ಕಡಿ ಹುಟ್ಟ ಹೆಪ್ಪು ಮುನಿ ಹುಟ್ಟದ, ನಂದಿ ಬಸವಣ್ಣ ಹೆಪ್ಪು ಮುನಿ ಹೊಡೆದ. ಈ ಭೂಮಿ ಅವನ ರಕ್ತದಿಂದ ಈಕೆ ಆ ಹೇಳಿದ್ರಲ್ಲ, ನಮ್ಮ ಭೂಮಿ ತಾಯಿ ಹಂಗಿತ್ತು ಹಿಂಗತ್ತ ಹೇಳಿದ್ರಲ್ಲ. ಈಕೆ ಅವು ಸೋಲ್ತಿದ್ರೆ ಈಕೆ ಪತ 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 ಈಕಿನ ಮನೆ ಏನೂ ಇದ್ದಿದ್ದಿಲ್ಲ ಅವಾಗ.
ಹೌದು
ಈಕೆ ಭೂಮಿ ತಾಯಿ ಮೇಲೆ ಏನೂ ಇದ್ದಿದ್ದಿಲ್ಲ. ಆಗಿನ ಕಾಲದಾಗ ಹೆಪ್ಪು ಮುನಿ ನಂದಿ ಬಸವಣ್ಣ ಹೊಡೆದ ಅಂತೇಳಿ ತಿಳ್ಕೊಂಡೆ ಈ ಭೂಮಿ ಹೆಪ್ಪುಗಡ್ದು ಇನ್ನೆಲ್ಲ ಭೂಮಿ ಮ್ಯಾಲ ನಮಗ ನಿಮಗ ಓಡಾಡಕ ಬತ್ತು.
ಹೌದು ಹೌದು.
ಹೌದಿಲ್ಲ? ಈ ಇಂಥ ಹಲವಾರು ಲೇಖನವು ನೀವು ಅವು ಯಾರ್ರೆ ಹೇಳಕ್ ಹೋಗ್ಬ್ಯಾಡ್ರಿ. ಕರೆ ಈ ವಿಷಯ ಗಂಟಿ ಸರ್ ಏನ್ ಹೇಳ್ಯಾರ, ಧರ್ಮಕ್ಕೆ ಧಕ್ಕಿ ಬರಬಾರದು, ಕುಲಕ್ಕೆ ಕುಂದು ಬರಬಾರದು, ನಾಲ್ಕು ಜನ ಹೌದಂದಿರ್ಬೇಕು, ಹಂಗ ವಿಷಯ ಬಿಡಿಸ್ರಂತ ನೇರವಾಗಿ ಹೇಳ್ಯಾರ. ಇದು ಅಷ್ಟೇ ಬಿಡಿಸೋದದ. ಅವ್ವ ಅಪ್ಪನ ವಿಷಯ ಬಹಳ ಚಲೋ ಅದ. ಅಪ್ಪಿಲ್ಲ ಅಂದ್ರೆ ಅವು ಇಲ್ಲ, ಅವು ಇಲ್ಲ ಅಪ್ಪಿಲ್ಲ ಅದಾರೇನು? ಎಲ್ಲ ನೀವು ನೀವು ಒಬ್ಬರೇ ಕೂತು ತಪ ಮಾಡಿ ನಮ್ಗೆ ಹಣಕ್ಕಾಗ್ತದೇನು? ಅದು ಆಗಲ್ಲ. ನೀವು ಕೂತು ನಮ್ಮ ಒಬ್ಬರೇ ತಪ ಮಾಡಿ ಹಣಕ್ಕಾಗ್ತದೆ? ಆಗಲ್ಲ. ಅಪ್ಪ ಅವ್ವ ಶುಕ್ಲ ಶೋಭಿತದಿಂದ ಹುಟ್ಟಿದವರು ನಾದು ಅಂಶ, ಬಿಂದು ಅಂಶ. ನಾದು ಅಂಶದಿಂದ ಹುಟ್ಟಿದವರೆಲ್ಲ, ನಾದು ಅಂಶ ಅಂದ್ರೆ ಏನು? ಮಂತ್ರದಿಂದ ಹುಟ್ಟಿದವರು. ಬಿಂದು ಅಂಶ ಅಂದ್ರೆ ತಾಯಿ ತಂದೆ ಕೂಡಿದಾಗ ಶುಕ್ಲ ಶೋಭಿತ ಇವರೇನು ಹುಟ್ಟಿದವ. ಹಿಂಗ ಇದು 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 ವಿಷಯ ಬಹಳ ಚಲೋ ಐತಿ. ಅದಕ್ಕಾಗಿ ಇರ್ಲಿ, ಅವ್ರು ಮಾತಾಡ್ಯಾರ ಅಂತ ಹೇಳಿ ನಾನು ಇದು ಮಾತಾಡ್ಬೇಕಾಗ್ಯದ. ಸುಮ್ಮನೆ ಯಾವಾಗ ಬೈದು ಯಾವಾಗ ಕಡೆ ಹಚ್ಕೊಂಡು ಮಾತಾಡೋದಿಲ್ಲ. ಅದಕ್ಕಾಗಿ ಮಾಧುಲಿಂಗ ಹೆಂಗ್ ಮನೆ ಬಿಟ್ಟು ಹೋಗ್ತಾನ ಕೇಳ.
ಮನಕ್ಕೆಲ್ಲ ಸೊಗಸ ಬಿಟ್ಟು ಹೊಟ್ಟೆ ಕೂಸ, ಮನಕ್ಕೆಲ್ಲ ಸೊಗಸ ಬಿಟ್ಟು ಹೊಟ್ಟೆ ಕೂಸ, ಹೇಳಲಿ ಯಾರೀಗ. ಮುಗಲ ಹರದು ಮೈ ಮ್ಯಾಲ ಬಿಟ್ಟಂಗ ಹಾಗೆ ಈಗ ನನಗ, ಮೊಗಲು ಹರದು ಮೈ ಮ್ಯಾಲ ಬಿಟ್ಟಂಗ ಹಾಗೆ ಈಗ ನನಗ. ಯಾರಿಗೆದ್ದೆಲ್ಲ ಹಣೆ ಬರದಾಗ ನಡಿಬೇಕ ಯಾರ ಮನಂಗ, ಯಾರಿಗೆದ್ದೆಲ್ಲ ಹಣೆ ಬರದಾಗ ನಡಿಬೇಕ ಯಾರ ಮನಂಗ. ಹೊಸದ ಗಂಟ ತಂದು ಮಾದನ ಹೊಂಟಿ ಗಂಗೆ ನಾಡಿಗ, ನನ್ನ ನಿನ್ನ ಬೆಟ್ಟಿ ಹೇಳಾಗುದು ಯಾವಾಗ? ಹೊಸದ ಗಂಟ ತಂದು ಮಾದನ ಹೊಂಟಿ ಗಂಗೆ ನಾಡಿಗ, ನನ್ನ ನಿನ್ನ ಬೆಟ್ಟಿ ಹೇಳಾಗುದು ಯಾವಾಗ? ಕಳ್ಳತರೇನ ನಡೆದ ಮಾದನ, ಕಳ್ಳತರೇನ ನಡೆದ ಮಾದನ, ಕಳ್ಳತರೇನ ನಡೆದ ಮಾದನ.
ತಾಯಿ ಮಗನ ಋಣ ಇಲ್ಲಿಗೆ ಕಡಿತು.
ಹೌದು.
ಇನ್ನೊಂದು ಮಾತು ಉಳಿದದ ಸೂಕ್ಷ್ಮ ಇಲ್ಲೆಲ್ಲ ಬಹಳ ಜನ ಬಲ್ಲವರಿದ್ದೀರಿ, ಬಹಳ ಜನ ರೈತರು ಕೂಡಿರಿ. ಯಾನ್ ಮಾತಂದ್ರ ಆ ಮಾತು ಹೇಳಿದ್ರು, ನಾ ಹಣೆ ಬೆವರದಿಂದ ವೀರಭದ್ರದೇವರು ಹುಟ್ಟ್ಯಾನ ಅಂದ ಕೂಡಲೇ ನಿಮಗೆ ನಿಮಗೆ ಉತ್ತರ ಕೊಡ್ತೀವಿ ಅಂತ ಹೇಳಿ ಏನಂದ್ರ ಅವರು, ಅದು ನೀರ ಹಾ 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 ಇರ್ಲಿ ಇರ್ಲಿ.
ಏನದ್ರಿ ಸರ? ಹೌದು.
ಅದರಲ್ಲಿ ಇಲ್ಲಿ ಒಂದು ವಿಷಯ ಏನದಂದ್ರ, ನೀರ ನಮ್ಮ ಗಂಗಾ ಮಾತೆ ಹೆಣ್ಣದ ಅಂತ ಹೇಳ್ಯಾರಲ್ರಿ, ಹೇಳ್ಯಾರಿಲ್ಲ.
ಏನದ್ರಿ ಸರ? ಹೌದು, ಹೇಳಿ ಸರ್.
ಈಗ ನಮ್ಮ ಹಿರಿಯರ ಅಂತಾರ, ಅಕಸ್ಮಾತ್ ಒಂದ್ ತಿಂಗಳ ಮಳೆ ಹೋಯ್ತಂದ್ರ ಏನಪ್ಪಾ ಮೇಘರಾಜ ನಮ್ಮ ನಮ್ಮ ಮ್ಯಾಲ ಕಣ್ಣೆ ಮುಚ್ಚಾನೆ ಅಂತ.
ಹೌದು
ಮೇಘರಾಜ ಬಂದ್ರೆ ಭೂಮಿ ತಾಯಿ ಮಡಿಲು ಹಸಿರಾಗ್ತದ ಅಂತ ಹೇಳ್ತಾರ.
ಹೌದು
ನಾತೀನಿ ಅಲ್ಲಿ ಮ್ಯಾಗ ಇದ್ದ ಮೇಘರಾಜ ಅಂತೇವು, ಬುಡಕ್ ಬಂದಾಗ ಗಂಗಮ್ಮ ಅಂತೇವು. ಅವೇನ ಗಂಡಸೋ ಏನ್ ಹೆಂಗಸ? ಸರ್ ಸರ್ ಬಹಳ ಒಳ್ಳೆ ವಿಚಾರದ, ಸುಮ್ಮ ಹಂಗಲ್ಲ. ಇಲ್ಲೆಲ್ಲ ರೈತರು ಕೂಡಿರಿ.
ಹೌದು
ಇಲ್ಲಿ ತೆಳಗ ಬಂದಾಗ ಗಂಗಮ್ಮ ಅಂದ್ರಿ, ಮ್ಯಾಲ ಬರದಾಗ ಆ ಮೇಘರಾಜ ಅಂತೇವು. ರಾಜ ಅಂತ ಯಾರು ಹೇಳ್ತಾರ?
ಗಂಡಸರಿಗೆ ಹತ್ತಾರ.
ಹೌದು.
ರಾಜ ಯಾರಿಗೆ ಹತ್ತಾರ? ಮತ್ತೇನ ನಿಮ್ಮ ಗಂಗಮ್ಮ, ಮತ್ತ ನಾವು ಮ್ಯಾಲ ಇರ್ತೇವಲ್ಲ, ಮತ್ತೆ ನಾವು ರಾಜನೇ ಅಲ್ಲ. ಮತ್ತ ಬಹಳ ಚಲೋ ವಿಷಯ ಅದ.
ಹೌದು.
ನಾ ಇಲ್ಲೆಲ್ಲ ರೈತರು ಕೂಡಿ ನಿಮ್ಗೆ ಒಂದು ಮಾತು ಹೇಳ್ತೀನಿ. ಈ ಭೂಮಿ ತಾಯಿ ಹೆಣ್ಣದ ಅಂತ ಹೇಳಿದ್ರಲ್ಲ, ಒಂದು ಮಾತು ಹೇಳ್ತೀನಿ. ಈ ಭೂಮಿ ತಾಯಿ ಈಗ ಗಳೆ ಹೊಡಿಬೇಕಾದ್ರ ಈಗ ಟ್ರ್ಯಾಕ್ಟರ್ ಬಂದಾವ ಅಂದ್ರು ಆ ಬಹುತೇಕ ಇನ್ನೂ ಎತ್ತುಗಳದಾವ, ಅವು ಇರ್ಬೇಕಾಗ್ತದ. ಗಂಡ ದನನೇ ಯಾಕೆ ಕಟ್ಟಿ ಗಳೆ ಹೊಡಿತಾರ, ಹೆಣ್ಣು ದನನೇ ಯಾಕೆ ಕಟ್ಟಿ ಹೊಡೆಯಂಗಿಲ್ಲ? ರೈತರ ಮಕ್ಕಳ ಲಕ್ಷ್ಯ ಇಟ್ಕೊಳ್ಳಿ. ಯಾಕ ಆಕಳುಗಳದಾವಲ್ಲ, ಕಟ್ಟಿ ಹೊಡಿಬೇಕಾಗಿತ್ತು, ಯಾಕೆ ಹೊಡೆಯಲ್ಲ?
ಹೌದು.
ಯಾಕೆ ಹೊಡೆಯಲ್ಲ? ಹಿರಿಯರು ಯಾಕ ಹೊಡೆದಿಲ್ಲ? ಲಕ್ಷ್ಯ ಇಟ್ಕೋರಿ ರೈತರದಿರಿ. ಯಾಕ ಹೆಣ್ಣು ದನ ಕಟ್ಟಿ ಹೊಡೆಯಲ್ಲ, ಯಾಕ ಗಂಡದನ ಕಟ್ಟಿ ಹೊಡಿತಾರಂದ್ರ ಆ ಬಸವಣ್ಣ ಗಂಡದನ ಗಳೆ ಹೊಡೆ ಎಳೆದಾಗ ಒಂದು ಸಲ ಮೂತ್ರ ಮಾಡ್ತಂದ್ರ ಅದು ಅದರ ತನ್ನ ಉಚ್ಚಿ ಹೋಯ್ತಂದ್ರ ಆ ಭೂಮಿ ತಾಯಿ ಈ ಮೊಸರಿಗೆ ಒಂದ್ ಹನಿ ಏನೋ ಹಾಲಿಗೆ ಒಂದ್ ಹನಿ ಮೊಸರು ಬಿಟ್ಟಾಗ ಹೆಂಗ ಹೆಪ್ಪುಗಡ್ತದಲ್ಲ, ಹಂಗ ಬಸವಣ್ಣಪ್ಪಂದು ಒಂದ್ ಹನಿ ಆ ಎತ್ತಿದ್ದು ಒಂದ್ ಹನಿ ಉಚ್ಚಿ ಈ ಭೂಮಿಗೆ ಬಿತ್ತಂದ್ರ ಅದು ಭೂಮಿ ಹೆಪ್ಪುಗಡ್ತದ ಅಂತ.
ಮಲಮೂತ್ರ. ಹೌದು.
ಲಕ್ಷ ಇಟ್ಕೋರಿದು ರೈತರದಿರಿ. ಯಾಕ ಗಂಡದನನೇ ಕಟ್ಟಿ ಹೊಡಿಬೇಕಾಗ್ಯದ? ಯಾಕ ಅದ್ರಿಂದ ಭೂಮಿ ಹೆಪ್ಪುಗಡ್ತದ. ಹೆಣ್ಣು ದನ ಕಟ್ಟಿ ಹೊಡೆದ್ರ ಇದು ಅದು ಎರಡು ಒಂದೇ ಆಗ್ತವ, ಅದು ಭೂಮಿ ಹೆಪ್ಪುಗಡಂಗಿಲ್ಲ ಅಂತ ಹೇಳಿ ಅದು ಬಹುತೇಕ ಅದು ಕೃಷಿ ಇಲಾಖೆದೊಳಗ ಅದು ಓದ್ಕೊಂಡು ಗೊತ್ತಾಗ್ತದೆ. ಎಲ್ಲಿ ಅದಕ್ಕಾಗಿ ಮ್ಯಾಲ ಮೇಘರಾಜ ಕೆಳಗೆ ಗಂಗಮ್ಮನ ಒಂದ್ ಸ್ವಲ್ಪ ಡಿಫ್ರೆಂಟ್ ಬಂದದ.
ಹೌದು.
ಯಾರು ಬಂದವ್ರು ಬಿಡಿಸ್ರಿ, ಅದಕ್ಕೆ ನಮ್ದೇನು ಅಭ್ಯಂತರ ಇಲ್ಲ. ಹೌದಾ? ಹ್ಯಾಂಗ ಕೇಳ.
ಕಡೋಯ್ತರೇನ ನಡೆದ ಮಾತನ, ಕಡೋಯ್ತರೇನ ನಡೆದ ಮಾತನ, ಪೆಟ್ಟೋತಾಯ್ತನೆ ಪಾದಿಗ. ಮುರುಗನೂರ ಚಂದ್ರ ಮಾಸ್ತರ ಕೆಶನ ಕುಡಿದ ಸಬದಾಗ, ಮುರುಗನೂರ ಚಂದ್ರ ಮಾಸ್ತರ ಕೆಶನ ಕುಡಿದ ಸಬದಾಗ.
ಹೊಡಿ, ಹೊಡಿ, ಅವಸರ ಹೊಡಿ. ಹಾ.
ಯಾರಿಗೆ ತಡಲ್ಲ.